Hello friends, good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ಸೊ ಇವತ್ತು ನಾವು ಬೆಳಗ್ಗೆನೇ ಎಲ್ಲಿ ಹೋಗ್ತಿದ್ದೀರಾ ಅಂತ ಅಂದ್ಕೊತಾ ಇದ್ದೀರಾ ಎಲ್ಲರೂ. ಇವತ್ತು ಆ್ಯಕ್ಚುಲಿ ನಾವು ಋತ್ವಿಕ್ಗೆ ಮುಡಿ ಕೊಡಬೇಕು ಅಂತ ಹೊರಟಿದ್ದೀವಿ. ಸೊ ನಮ್ಮ ಕಡೆ ನಾವು 1 ಇಯರ್ ಒಳಗಡೆನೇ ಪಾಪುಗೆ ಮುಡಿ ಕೊಡಬೇಕು. ಅವನಿಗೆ ಈಗಾಗಲೇ 12 ಮಂತ್ಸ್ ಕಂಪ್ಲೀಟ್ ಆಗೋಕೆ ಬಂದಿದೆ. ಸೊ ಇನ್ನೊಂದು 10 ಡೇಸ್ ಇದೆ. ಸೊ ಅದಕ್ಕೂ ಮುಂಚೆ ಮುಡಿ ಕೊಟ್ಬಿಡೋಣ ಅಂತ ಹೋಗ್ತಿದ್ದೀವಿ. ನಾವು ಹೋಗ್ತಿರೋದು ಬಂದು ಇವತ್ತು ಅರಸೀಕೆರೆ ಹತ್ರ ಇರುವ ಒಂದು ಅನ್ನಕ್ನಹಳ್ಳಿ ಅಂತ ಒಂದು ಹಳ್ಳಿ ಇದು. ಸೊ ಅಲ್ಲಿ ನಮ್ಮ ಮನೆ ದೇವರು ಫಸ್ಟ್ ಮುಡಿ ಬಂದು ಮನೆ ದೇವ್ರಿಗೆ ಕೊಡಬೇಕು ಅಂತ ಹೇಳಿ ಹೋಗ್ತಾಯಿದ್ದೀವಿ. ಯಾವಾಗಲೂ ಆ್ಯಕ್ಚುಲಿ ನಾವು ಇಷ್ಟೊತ್ತಿಗೆ ಕೊಡಬೇಕಾಗಿತ್ತು, ಕೊಡೋಕ್ಕಾಗಲಿಲ್ಲ. ಇನ್ನೊಂದು 10 ಡೇಸ್ ಇದೆಯಲ್ಲ, 1 ಇಯರ್ ಆಗೋಷ್ಟ್ರಲ್ಲಿ ಕೊಟ್ಬಿಡೋಣ ಅಂಥೇಳಿ ಇವತ್ತು ಫೈನಲಿ ಸೊ ಆ ದಿನ ಕೂಡಿ ಬಂತು, ಹೊರಟಿದ್ದೀವಿ. ಇದೇ ನಮ್ಮ ದೇವಸ್ಥಾನ ಇರುವಂಥ ಊರಿದು, ಒಂದು ಹಳ್ಳಿ ಇದೆ ಆ್ಯಕ್ಚುಲಿ. ಸೊ ನಮ್ಮ ದೇವಸ್ಥಾನ ಇನಾಗ್ರೇಷನ್ ನಡೀತಿದೆ, ಹಂಗಾಗಿ ಅವರು ಒಂದು ಸಣ್ಣದೊಂದು ಮನೆ ಥರ ಕಟ್ಟಿ ಅದಿಟ್ಟಿದ್ದಾರೆ. ಅಲ್ಲಿ ಕಾಣಿಸ್ತಿದೆಯಲ್ಲ ಗೋಪುರ, ಇದೆ ದೇವಸ್ಥಾನ. ಇದು ಹೊಸ್ದಾಗಿ ಕಟ್ತಿರೋದು, ಈಗ ದೇವಸ್ಥಾನ ಇಲ್ಲ, ಒಂದು ಚಿಕ್ಕ ಮನೆ ಥರ ಕಟ್ಬಿಟ್ಟು ಅದರಲ್ಲಿ ಇಟ್ಕೊಂಡಿದ್ದಾರೆ. ಸೊ ದೇವಸ್ಥಾನ ಹತ್ರ ಬಂದ್ವಿ. ಪಾಪ ಆಲ್ರೆಡಿ ಮುಡಿ ತೆಗಿಯೋರು ನಮಗೋಸ್ಕರ ಕಾಯ್ತಾಯಿದ್ರು. ನಾವು ಕೂಡ ದೇವಸ್ಥಾನಕ್ಕೆ ಬಂದು ಸೊ ಪೂಜೆ ಸಾಮಾನೆಲ್ಲ ಸಪ್ರೇಟ್ ಮಾಡ್ತಾಯಿದ್ವಿ. ದೇವ್ರು ಕೊಡೋಂಥದ್ದನ್ನೆಲ್ಲ ಕೊಟ್ಟು ನಾವು ಮುಡಿ ತೆಗಿಯೋರ್ಗೆ ಏನೇನು ಕೊಡಬೇಕು ಅದನ್ನೆಲ್ಲ ಒಂದು ತಟ್ಟೆಗೆ ಇಟ್ಬಿಡೋಣ ಅಂಥೇಳಿ ತೆಗೆದು ಕೊಡ್ತಾಯಿದ್ವಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೊಂದು ಸಣ್ಣ ಮನೆ ಥರ, ಇದರಲ್ಲೇ ಇವಾಗ ದೇವಸ್ಥಾನ ಇಟ್ಟಿರೋದು, ದೇವ್ರು ಕೂಡ ಇಟ್ಕೊಂಡಿರೋದು. ಸೊ ಅದು ಹೊಸ್ದಾಗಿ ಕಟ್ಟಿದ ಮೇಲೆ ಅಲ್ಲಿಗೆ ಶಿಫ್ಟ್ ಮಾಡೋಣ ಅಂಥೇಳಿ ಇಲ್ಲಿ ಇಟ್ಟಿದ್ದಾರೆ. ದೇವ್ರಿಗೆಲ್ಲ ಕೊಟ್ಟು ಅದು ಮುಡಿ ತೆಗಿಯೋರ್ಗೆ ಏನೇನು ಕೊಡಬೇಕು ಅದೆಲ್ಲ ಕೊಡೋಣ ಅಂಥೇಳಿ ತೆಗ್ದಿಟ್ಟಿದ್ದೀವಿ. ಮುಡಿ ಕೊಡೋರಿಗೆ ಇನ್ನೂ ದವಸ ಧಾನ್ಯ ಎಲ್ಲ ಕೊಡಬೇಕಿತ್ತು ಅಂತ ಹೇಳ್ತಿದ್ರು. ನನಗೆ ಗೊತ್ತಾಗಲಿಲ್ಲ. ಬರೀ ಅಕ್ಕಿ, ಅವ್ರಿಗೇನು ದಕ್ಷಿಣೆ ಕೊಡಬೇಕು ಅದು ಬೆಲ್ಲ ಆ ಥರ ಎಲ್ಲ ಇಟ್ಟು ಕೊಟ್ಟಿದ್ದೆ. ಇನ್ನೂ ಒಂದು ಸ್ವಲ್ಪ ತರಬೇಕಿತ್ತು ಅಂತ ಹೇಳಿದ್ರು. ಫಸ್ಟ್ ಟೈಮ್ ಅಲ್ವಾ, ನನಗೆ ಗೊತ್ತಾಗಲಿಲ್ಲ. ನಾನು ಅತ್ತೆ ಜೊತೆ ಇದ್ದಿದ್ದರೆ ಗೊತ್ತಾಗಿರೋದು. ಅತ್ತೆ ಲೇಟಾಗಿ ಬಂದರು, ಹಾಗಾಗಿ ನನಗೇನು ಗೊತ್ತಾಗುತ್ತೋ ಅದು ತಂದಿದ್ದೆ. ಅಂಕಲ್ ಇನ್ನೂ ಕೂಡ ಒಂದು ಕಾಯಿ ಇಡಬೇಕು ಅಂತ ಹೇಳಿದ್ರು. ಕಾಯಿ ಕೂಡ ನಾನು 3 ಸಾಕು ಅಂತ ತಂದಿದ್ದೆ, ಇನ್ನೊಂದು ಬೇಕು ಅಂತ ಹೇಳಿ ಪಾಪ ಅವ್ರು ಅಲ್ಲಿರೋದೇ ತೆಗೆದು ಕೊಡ್ತಾಯಿದ್ರು. ಸರಿ ಬಿಡು, ಅದು ದುಡ್ಡು ದೇವ್ರಿಗೆ ಹಾಕಿಬಿಡೋಣ ಅಂತ ಹೇಳಿ ಮಾತಾಡ್ತಾಯಿದ್ದೆ. ಅಂಕಲ್ ಕೊಟ್ಟಿದ್ದ ಕಾಯಿನೆಲ್ಲ ಅದನ್ನು ಸುಲೀರಿ ಅಂತ ಹೇಳಿದ್ರು. ಹಂಗಾಗಿ ಅದನ್ನೆಲ್ಲ ಸುಲ್ಕೊಂಡು ಎತ್ತಿಟ್ಕೊತಾ ಇದ್ದೆ. ಸೊ ಅವರು ಅಷ್ಟರಲ್ಲಿ ಮುಡಿ ಕೊಡಿಯೋರು ಏನೇನು ಬೇಕು ಅಂತ ಹೇಳ್ತಾಯಿದ್ರು, ಇದೆಲ್ಲ ಇಡಬೇಕು ಅಂತೇಳಿ ಅದೆಲ್ಲ ಮರಕ್ಕಿಟ್ಟು ಅವ್ರಿಗೆ ಕೊಡ್ತಾಯಿದ್ದೆ ನಾನು. ಇಲ್ಲಿಡು ಅಂತ ಹೇಳ್ತಾಯಿದ್ರು. ಅವರು ದಕ್ಷಿಣೆ ಬಗ್ಗೆ ಮಾತಾಡ್ತಾ ಇದ್ದಾರೆ. ದಕ್ಷಿಣೆ ಇನ್ನೂ ನಾವು 200 ರುಪೀಸ್ ಇಟ್ಟಿದ್ವಿ, ಅವ್ರು 300 ಅಂತ ಹೇಳ್ತಿದ್ರು. ಸರಿ, ಯಾಕೆ ಎಲ್ಲ ಕಿರಿಕ್ ಮಾಡ್ಕೊಳೋದು ಅಂತ ಹೇಳಿ ಅವನ್ನ ಕರ್ಕೊಂಡೋದೆ. ಅವರು ಇಲ್ಲ, ಫಸ್ಟು ದೇವ್ರ ಹತ್ರ ತೀರ್ಥ ಹಾಕಿಸ್ಕೊಂಬನ್ನಿ, ಪೂಜೆ ಮಾಡಿಸಿ ಆಮೇಲೆ ತೆಗಿಯೋಣ ಅಂತ ಹೇಳ್ತಿದ್ರು. ಸರಿ ಆಯಿತು, ಫಸ್ಟ್ ಪೂಜೆನೇ ಮಾಡಿಸ್ಬಿಡೋಣ ಅಂಥೇಳಿ ಅಂಕಲ್ ಕಾಯ್ತಾಯಿದ್ದೆ ನಾನು ಪೂಜೆ ಮಾಡೋರಿಗೆ. ಅವರು ಸ್ವಲ್ಪ ದೇವ್ರ ಪ್ರಸಾದ ನೈವೇದ್ಯ ಮಾಡೋಣ ಅಂತ ಹೇಳಿದರು. ಸೊ ಫೋನಲ್ಲಿ ಅವ್ರು ಆ್ಯಕ್ಚುಲಿ ನಮ್ಗೆ ಹೇಳಿದರು ಅವಲಕ್ಕಿ ತೊಗೊಂಬನ್ನಿ ಅಂಥೇಳಿ, ಯಾಕೆಂದರೆ ಇದು ಸಿಹಿ ದೇವರು, ಖಾರ ಅಲ್ಲ. ಸೊ ಹಾಗಾಗಿ ಅವಲಕ್ಕಿ ಎಲ್ಲ ತೊಗೊಂಬಂದಿದ್ದೆ, ಬಾಳೆಹಣ್ಣು ಅವಲಕ್ಕಿ ಎಲ್ಲ ರಸಾಯನ ಮಾಡಿಸೋಣ ಅಂಥೇಳಿ. ಅವರು ಕೂಡ ಅದನ್ನು ರೆಡಿ ಮಾಡ್ಕೊತಾಯಿದ್ರು. ಈ ಕಡೆ ನನ್ನ ಮಗಳನ್ನೂ ಮಗನ ಪಾಪುನ ಎತ್ಕೊಂಡಿದ್ರಲ್ಲ, ಇವ್ರು ನನ್ನ ತಮ್ಮನ ಆಟ ಆಡಿಸ್ಕೊಂಡಿದ್ಲು, ರೇಗಿಸ್ತಾ ಇದ್ಲು. ಆ್ಯಕ್ಚುಲಿ ಮುಡಿ ತೆಗೆದ್ಬಿಟ್ರೆ ಇನ್ನೂ ಬೋಡ ಆಗಿಬಿಡ್ತೀಯ ನೀನು ಅಂಥೇಳಿ. ದೇವಸ್ಥಾನ ಇನ್ನೂ ಈಗ ಕಟ್ತಾ ಇದ್ದಾರೆ. ಇದು ಆ್ಯಕ್ಚುಲಿ 1 ಇಯರಿಂದ ಕಟ್ತಾ ಇದ್ದಾರೆ. ಸೊ ನಮ್ಮ ಶಕ್ತಿ ಮೀರಿ ಎಲ್ಲರೂ ಎಷ್ಟೆಷ್ಟಾಗುತ್ತೋ ಅಷ್ಟು ಹಾಕ್ಕೊಂಡು ಕಟ್ತಾ ಇರೋದಲ್ವ. ಸೊ ಹಾಗಾಗಿ ಲೇಟ್ ಆಗ್ತಾಯಿದೆ. ಈ ದೇವಸ್ಥಾನ ಫುಲ್ ಕಂಪ್ಲೀಟ್ ಆದಮೇಲೂ ಕೂಡ ತೋರಿಸ್ತೀನಿ ಯಾವ ಥರ ಬರುತ್ತೆ ಅಂಥೇಳಿ. ಈಗ ಸದ್ಯಕ್ಕೆ ಒಂದು ಚಿಕ್ಕ ಇದು ಕಾಣಿಸ್ತಾ ಇದೆಯಲ್ಲ, ಈ ಚಿಕ್ಕ ಕಲ್ಲು ಥರ ಮನೆ ಥರ ಕಟ್ಟಿ ಇದರಲ್ಲಿ ಇಟ್ಟಿದ್ದಾರೆ. ಇದೇ ನೋಡಿ ನಮ್ಮ ಮನೆ ದೇವರು. ಇದು ಆ್ಯಕ್ಚುಲಿ ಈ ಸೈಡ್ ಇರೋದು, ಇವಾಗ ಕಾಣಿಸ್ತಿದೆಯಲ್ಲ ಈ ದೇವರು ಬಂದು ಬೆತ್ತದ ಚೌಡೇಶ್ವರಿ ಅಂತ. ಸೊ ಆ ಕಡೆ ಚೇರ್ ಮೇಲೆ ಇಟ್ಟಿರೋದು ಕೆಂಚರಾಯ ಸ್ವಾಮಿ ಅಂತ ಹೇಳಿ. ಇವೆರಡು ದೇವ್ರನ್ನೂ ಇಲ್ಲೇ ಇಟ್ಟಿರ್ತಾರೆ. ಈಗ ಈ ದೇವ್ರಿಗೆ ನೈವೇದ್ಯ ಮಾಡ್ತಾ ಇದ್ದಾರೆ. ಮನೆ ದೇವರು ಬಂದು ಚೌಡೇಶ್ವರಿ, ಅದಕ್ಕೂ ಕೂಡ ನೈವೇದ್ಯ ಇಟ್ಟು ಕೆಂಚರಾಯನ ಸ್ವಾಮಿ ಕೂಡ ಅದಕ್ಕೂ ನೈವೇದ್ಯ ಇಡಬೇಕು ಅಂತ ಹೇಳಿದ್ರು ಅಂಕಲ್ಲು. ಸೊ ಅವ್ರು ಇನ್ನೊಂದು ರಸಾಯನ ಮಾಡಬೇಕು ಅಂತ ಹೇಳಿದರು, ಅದು ನನಗೆ ಗೊತ್ತಾಗಲಿಲ್ಲ. ಅವ್ರು ಬರೀ ಅವಲಕ್ಕಿ ಹೇಳಿದ್ರಲ್ವ, ಹಾಗಾಗಿ ಅದನ್ನೇ ತಂದುಕೊಟ್ಟೆ. ನಾವೇನು ತಂದುಕೊಟ್ಟಿದ್ವು ಅದನ್ನೇ ಪಾಪ ಅವರಿಟ್ಟು ಪೂಜೆ ಕೂಡ ಮಾಡಿದ್ರು. ಪೂಜೆ ತುಂಬ ಚೆನ್ನಾಗಾಯಿತು. ಬಟ್ ಏನಂದರೆ ನನಗೆ ಅವ್ರು ಹೇಳಿ ಗೊತ್ತಾಗಲಿಲ್ವಲ್ಲ, ಕೆಲವೊಂದು ಐಟಮ್ಸ್ ನಾನು ತಗೊಂಡೋಗಿರಲಿಲ್ಲ. ಪಾಪ ಅವರೇ ಕೊಟ್ಟರು, ಕೊಟ್ಟು ಮಾಡ್ಕೊಂಡು ಬಂದ್ವಿ ಪೂಜೆ. ಪೂಜೆ ಮಾಡಿ ಇವಾಗ ಅವ್ರು ಫಸ್ಟ್ ಪಾಪುಗೆ ಮುಡಿ ಕೊಡೋದಲ್ವ, ಹಾಗಾಗಿ ಅವನಿಗೆ ತೀರ್ಥ ಎಲ್ಲ ಹಾಕಿಬಿಡೋಣ, ಆಮೇಲೆ ಮುಡಿ ಕೊಡೋದು ಸ್ಟಾರ್ಟ್ ಮಾಡ್ಬೋದು ಅಂಥೇಳಿ ಋತ್ವಿಕ್ಗೆ ಅವ್ನಿಗೆ ತೀರ್ಥ ಹಾಕಿ ನಮಸ್ಕಾರ ಮಾಡಿ ಎಲ್ಲ ಅವನಿಗೆ ಹೂವು ಇಟ್ಟು ಅವ್ನು ನೋಡ್ತಾ ಇದ್ದಾನೆ. ಆ್ಯಕ್ಚುಲಿ ಏನು ಮಾಡ್ತಾಯಿದ್ದಾರೆ ಇವರು ಅಂಥೇಳಿ ಅವ್ನು ನೋಡ್ತಾನೆ ಇದ್ದ. ಅವ್ರನ್ನ ರೇಗಿಸ್ಕೊಂಡು ಪಾಪುಗೆ ನೀಟಾಗಿ ಮುಡಿ ಎಲ್ಲ ಕೊಡೋದಲ್ವ, ಹಾಗಾಗಿ ಅವನು ಖುಷಿಯಾಗಿರಬೇಕು ಅಂಥೇಳಿ ಅವ್ನಿಗೆ ಹಂಗೆ ಮಾಡ್ತಾಯಿದ್ರು. ಸೊ ಇನ್ನು ನಮಗೂ ಕೂಡ ಎಲ್ಲ ನಾವು ಕೂಡ ಪ್ರಸಾದ ತೊಗೊಂಡ್ವಿ. ದೇವ್ರ ಕೈ ಮುಗಿದು ಒಳ್ಳೇದಾಗಲಿ ಅಂತ ಕೇಳಿಕೊಂಡು ನಮ್ಮ ಅತ್ತೆ ಕೂಡ ಎಲ್ಲ ಕೈ ಮುಗಿತಾಯಿದ್ರು. ರಿತಿಕ್ಷನ್ ಕೈಯಲ್ಲಿದ್ದ ದುಡ್ಡೆಲ್ಲ ಹಾಕಿಸಿ ಪಾಪುಗೆಲ್ಲ ತೀರ್ಥ ತೊಗೊಂಡು ನಾವು ಕೂಡ ನಮಸ್ಕಾರ ಮಾಡಿಕೊಂಡು ಸ್ವಲ್ಪ ದೇವ್ರ ಹತ್ರ ಬೇಡ್ಕೊತಾ ಇದ್ವಿ. ಅಂಕಲ್ ಹತ್ರ ಆ್ಯಕ್ಚುಲಿ ಋತ್ವಿಕ್ ರೇಗಿಸ್ತಾ ಇದ್ದ, ಏ ಏ ಅಂತ ಹೇಳಿ. ಹಂಗಾಗಿ ನಾನು ಕೂಡ ಮಾತಾಡ್ತಾಯಿದ್ದೆ. ಅಂಕಲ್ಗೆ ಹೇಳ್ತಾ ಇದ್ದೆ ನಾನು, ಅಂಕಲ್ ನೋಡಿ ನಿಮ್ಮನ್ನೇ ನೋಡ್ತಾ ಇದ್ದಾನೆ, ರೇಗಿಸ್ತಾ ಇದ್ದಾನೆ ಅಂತ ಹೇಳಿ. ಅವನಿಗೆ ಗೊತ್ತಿಲ್ಲ ನಾವು ಇನ್ನೇನು ಮುಡಿ ತೆಗಿತೀವಿ ಅಂತ. ನಮ್ಮ ಅತ್ತೆ ಎಲ್ಲ ಇರು ಇವಾಗ ಆಗುತ್ತೆ ಅಂತೇಳಿ ರೇಗಿಸ್ತಾ ಇದ್ದರು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಕೂತ್ಕೊಂಡ್ವಿ. ಅಂಕಲ್ ನೆರಳಿಗೆ ಬನ್ನಿ, ನೆರಳು ಕೂತ್ಕೊಂಡೇ ತೆಗಿಬೇಕಲ್ವ, ಸೊ ನೆರಳಿಗೆ ಬನ್ನಿ ಅಂತ ಕೂರಿಸ್ತಾಯಿದ್ರು. ಬ್ಲೇಡಲ್ಲಿ ತೆಗಿಬೇಕಾ ಮಿಷಿನಲ್ಲಿ ತೆಗಿಬೇಕಾ ಅಂತ ಕೇಳ್ತಿದ್ರು. ನಾನು ಬ್ಲೇಡ್ ಅಂತ ಹೇಳ್ತಿದ್ದೆ. ಅಂಕಲ್ ಆ್ಯಕ್ಚುಲಿ ನನಗೆ ಹೇಳ್ತಾಯಿದ್ರು ಬ್ಲೇಡಲ್ಲಿ ತೆಗಿಯೋಕ್ಕಾಗಲ್ಲ, ಸಣ್ಣ ಮಗು ಅಲ್ವ, ಅವ್ನು ಮೊದಲೇ ತುಂಬ ತುಂಟ ಇದ್ದಾನೆ, ಸೊ ಹಾಗಾಗಿ ಅವ್ನಿಗೆ ಮಿಷಿನಲ್ಲೇ ತೆಗಿಯೋಣ ಅಂತ ಹೇಳ್ತಾಯಿದ್ರು. ಸೊ ಮಿಷಿನಲ್ಲಿ ತೆಗೆದ್ಬಿಟ್ಟು, ಮಿಷಿನಲ್ಲಿ ತೆಗೆದ್ರೆ ಏನೂ ಆಗಲ್ಲಮ್ಮ, ಅದಕ್ಕೆ ತೆಗಿ ಅಂತ ಹೇಳ್ತಾಯಿದ್ರು. ಸರಿ ಆಯಿತು ಅಂಥೇಳಿ ನಾನು ಅಲ್ಲಿದ್ದಿದ್ದು ಹೂವು ಎಲ್ಲ ಅವನಿಗೆ ಕಿತ್ತು ಕೊಡ್ತಾಯಿದ್ದೆ.
ಸೊ ಕಿತ್ತು ಕೊಟ್ಟು ಅವನ್ನ ಸಮಾಧಾನ ಮಾಡಿ ಕೂರಿಸ್ಕೊಂಡು ಅವನು ಏನು ಮಾಡ್ತಾನೆ ನೋಡೋಣ ಅಂತ ಹೇಳಿ ಕೂತ್ಕೊಂಡಿದ್ದೆ. ಸ್ಟಾರ್ಟಿಂಗ್ ಸುಮ್ಮನೆ ಕೂತ್ಕೊಂಡಿದ್ದೆ, ಅವನಿಗೆ ಕಾರ್ ಕೀ ಎಲ್ಲ ಕೊಟ್ಟು ಅವನ್ನ ನೋಡ್ಕೊತಾ ಇದ್ನಲ್ಲ.
ಅವ್ನು ಮುಂದೆ ಏನೇನೋ ಇಟ್ರು ಕವರ್ ಸೌಂಡು ಎಲ್ಲ ಮಾಡಿದ್ರು. ಸೊ ಸ್ಟಾರ್ಟ್ ಮಾಡ್ದ ಅಳೋಕ್ಕೆ. ಅಂಕಲ್ ಹೇಳ್ತಾಯಿದ್ರು, ನೋಡ್ದ ಮಿಷಿನಲ್ಲಿ ತೆಗೆದ್ರೇ ಇಷ್ಟೊಂದು ಅಳ್ತಿದ್ದಾನೆ, ಇನ್ನು ಬ್ಲೇಡ್ ಹಾಕಿದ್ರೆ ಪಾಪು ಅಲ್ಲಾಡ್ತಿದ್ದ, ಏನಾದರೂ ಏಟಾಗ್ಬಿಡೋದು ಅಂತ ಹೇಳ್ತಾಯಿದ್ರು. ಸೊ ನಾನು ಅವಾಗ ಸರಿ ಆಯಿತು ಅಂಕಲ್ ಅಂತ ಹೇಳಿ, ಅವ್ನು ಯಾರ ಹತ್ರನೂ ಹೋಗ್ತಿರ್ಲಿಲ್ಲ, ಹಂಗಾಗಿ ನಾನೇ ಇಟ್ಕೊಂಡು ಕೂತ್ಕೊಂಡೆ. ಸೊ ಅವ್ನಿಗೆ ಎಲ್ಲಿ ಏನಾಗುತ್ತೋ ಅಂತ ನೋಡ್ತಾ ಇದ್ದೆ ನಾನು. ಮಿಷಿನ್ನು ಆದರೂ ಕೂಡ ಒಂದು ಭಯ ಅನ್ನೋದಿರುತ್ತಲ್ವ. ಸೊ ಹಂಗೂ ಫೈನಲಿ ಮುಂದೆ ಅಂತೂ ಮುಗೀತು. ಇನ್ನು ಹಿಂದೆ ನನ್ನ ಮೇಲೆ ಕೂರಿಸ್ಕೊಂಡು ಗಟ್ಟಿಗೆ ಇಟ್ಕೊಂಡು ಕೂತ್ಕೊಳ್ಳಿ ಅಂತ ಹೇಳ್ತಾಯಿದ್ರು. ನನ್ನ ಕೈಯಲ್ಲಿ ನನಗೆ ಒಂದು ಸ್ವಲ್ಪ ನರ್ವಸ್ ಕೂಡ ಆಗ್ತಾಯಿದ್ದೆ. ಸೊ ಫೈನಲಿ ಅವನಿಗೆ ಕಟ್ಟಿಂಗೆಲ್ಲ ಮಾಡಿ ಲಾಸ್ಟಿಗೆ ಅವ್ನಿಗೆ ಸ್ನಾನ ಕೂಡ ಮಾಡಿ ಪೂಜೆ ಎಲ್ಲ ಮುಗಿಸಿ ಇನ್ನೇನು ಹೊರಡಬೇಕಾದ್ರೆ ಅವ್ರ ಅಪ್ಪನ ಎತ್ಕೊಂಡು ಸಮಾಧಾನ ಮಾಡ್ತಿದ್ರು. ಸೊ ಇನ್ನೇನು ನಾವು ಕೂಡ ಹೋಗಿ ಬರ್ತೀವಿ ಅಂತ ಹೇಳ್ತಾಯಿದ್ವಿ. ಅಂಕಲ್ಲು ಬೇಗ ಬೇಗ ಕಟ್ಟಿಸ್ಬೇಕು ದೇವಸ್ಥಾನ ಅಂತ ಹೇಳಿ ದೇವ್ರ ಬಗ್ಗೆ ಮಾತಾಡ್ತಾಯಿದ್ರು. ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಮಾತಾಡಿಕೊಂಡು, ಸೊ ಅವರ ದೊಡ್ಡವ್ರು ಏನಾದರೂ ಮಾತಾಡಿ, ನಮ್ಮ ಅತ್ತೆ ಕೂಡ ಏನೋ ಏನೋ ಕೇಳ್ತಾಯಿದ್ರು ಅವ್ರ ಹತ್ರ. ಅವ್ರ ಹತ್ರ ಮಾತುಕತೆ ಮುಗಿಸಿ ನಾವು ಕೂಡ ಹೊರಟ್ವಿ. ಪೂಜೆ ಚೆನ್ನಾಗಾಯಿತು. ಅಲ್ಲಿಂದ ಪೂಜೆ ಮುಗಿಸ್ಕೊಂಡು ಅಂಕಲ್ ಹೇಳಿದ್ರು ಆ್ಯಕ್ಚುಲಿ ಅಲ್ಲಿ ಮುಡಿ ಕೊಟ್ಟಿರೋದನ್ನೆಲ್ಲ ಒಂದು ಕೆರೆಗೆ ಬಿಡಬೇಕು ಅಂತ. ಸೊ ಹಾಗಾಗಿ ನಾವು ಕೆರೆಗೆ ಒಳಗಡೆ ಹೋದ್ವಿ. ಅಲ್ಲಿ ಬರ್ತಾ ದಾರಿಲೇ ಒಂದು ಕೆರೆ ಇತ್ತು, ಆ ಕೆರೆಗೆ ಹೋದ್ವಿ. ಯಾಕೆಂದರೆ ಆ ಮುಡಿ ತೆಗ್ದಿರೋ ಕೂದಲೆಲ್ಲ ಹರಿಯೋ ನೀರಿಗೆ ಬಿಟ್ಬಿಡಿ ಅಂತ ಹೇಳಿದರು. ಯಾಕೆಂದರೆ ಕೂದಲುಗಳೆಲ್ಲ ಪ್ರಾಣಿ ಪಕ್ಷಿಗಳು ತೊಗೊಂಡೋದ್ರೆ ಅದೇನಾದರೂ ಮಕ್ಕಳ ಕಾಯಿಲೆ ಆಗುತ್ತೆ ಅಂತ ಹೇಳ್ತಿದ್ರು. ಯಾಕೆ ಪಾಪ ದೊಡ್ಡವ್ರ ಮಾತು ನೆಗ್ಲೆಕ್ಟ್ ಮಾಡಬೇಕು ಅಂತ ಹೇಳಿ ನಾವು ಕೂಡ ಹೇಳಿದ್ದು ಕೇಳಬೇಕು ಅಂಥೇಳಿ ಅಲ್ಲೂ ಕೆರೆ ಹತ್ರ ಹೋಗಿ ಪಾಪುಗೆ ಮುಡಿ ತೆಗ್ದಿದ್ವಲ್ಲ, ಆ ಕೂದಲೆಲ್ಲ ಒಂದು ಕವರ್ಗೆ ಹಾಕೊಂಬಂದಿದ್ವಿ. ಅದನ್ನು ಕೆರೆಗೆ ಹಾಕಿ ಒಂದು ಸ್ವಲ್ಪ ಹಿಂಗೆ ತಳ್ಳಿದ್ವಿ, ಅದು ಹರ್ಕೊಂಡು ಹೋಯಿತು. ಅಲ್ಲಿವರೆಗೂ ಅಲ್ಲಿದ್ದು ಸೊ ಫೈನಲಿ ಮನೆಗೆ ಬಂದ್ವಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, thank you. So ಎಲ್ಲರೂ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ಸೊ ವಿಡಿಯೋದಲ್ಲಿ ಏನಾದ್ರೂ ಮಿಸ್ಸಾಗಿ ಏನಾದರೂ ಇಂಪ್ರೂವೇಷನ್ ಆಗಬೇಕು ಅಂತ ಹೇಳಿದರೆ ಮಾಡ್ಕೋತೀನಿ. ಸೊ ಇಲ್ಲಿಗೆ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ. Thank you all.